ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ಮೊದಲನೇ ಗ್ರಹಣವಾದ ಒಂದು ಚಂದ್ರಗ್ರಹಣ ಬರ್ತಾ ಇದೆ. ಯಾವ ದಿನ ಬರ್ತಾ ಇದೆ, ಅದರ ಪರಿಣಾಮ ಹೇಗಿರುತ್ತೆ, ಪ್ರತಿಯೊಂದು ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪ್ರತಿ ವರ್ಷ ನಮಗೆ ಎರಡು ಸೂರ್ಯಗ್ರಹಣ, ಎರಡು ಚಂದ್ರಗ್ರಹಣಗಳು ಬರ್ತಾ ಇರ್ತವೆ. ಈ ಸಲ ಮೊದಲನೇದಾಗಿ ನಮಗೆ ಚಂದ್ರಗ್ರಹಣ ಬರ್ತಾ ಇದೆ. ಮೊದಲ ಚಂದ್ರಗ್ರಹಣದ ದಿನಾಂಕ ಮತ್ತು ಸಮಯವನ್ನು ನೋಡೋಣ. ಈ ಸಲದ ಮೊದಲನೇ ಚಂದ್ರಗ್ರಹಣ ನಮಗೆ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಬರ್ತಾ ಇದೆ, ಸೋಮವಾರ ಈ ದಿನ. ಈ ದಿನ ನಮಗೆ ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಪ್ರಾರಂಭವಾದ ಈ ಗ್ರಹಣ ಮಧ್ಯಾಹ್ನ ಮೂರು ಗಂಟೆ ಎರಡು ನಿಮಿಷದವರೆಗೂ ಈ ಗ್ರಹಣ ಇರುತ್ತೆ. ಈ ಗ್ರಹಣದ ಸಮಯ ನಾಲ್ಕು ಗಂಟೆ ನಲವತ್ತು ನಿಮಿಷಗಳ ಕಾಲ ಇರುತ್ತೆ. ಇದೊಂದು ಪಾರ್ಶ್ವಿಕ ಚಂದ್ರಗ್ರಹಣ ಅಂತ ಹೇಳ್ಬೋದು. ಇದು ಯಾವ ದೇಶಗಳಲ್ಲಿ ಕಂಡುಬರುತ್ತೆ ಅಂತ ಹೇಳಿದ್ರೆ America, Japan, Russia, Ireland, England, Spain, Portugal, Italy, Germany, France, Netherland, Belgium, Norway, Switzerland. ಈ ದೇಶಗಳಲ್ಲಿ ಚಂದ್ರಗ್ರಹಣ ಅನ್ನೋದು ಗೋಚರಕ್ಕೆ ಸಿಗುತ್ತೆ, ಅಂದರೆ ಕಂಡುಬರುತ್ತೆ ಅಂತ ಹೇಳ್ಬೋದು. ಆದರೆ ಭಾರತದಲ್ಲಿ ಇದು ಕಂಡುಬರುತ್ತಾ ಅಂತ ನೋಡೋದಾದರೆ, ಈ ಗ್ರಹಣದ ಸಮಯ ನೋಡೋದಾದರೆ ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಆಗೋದ್ರಿಂದ ಮಧ್ಯಾಹ್ನದೊಳಗೆ ಮುಗಿದು ಹೋಗೋದ್ರಿಂದ ನಮಗೆ ಬೆಳಗಿನ ಟೈಮ್ ಇರೋದ್ರಿಂದ ಬೆಳಗಿನ ಟೈಮಲ್ಲಿ ಚಂದ್ರನು ನಮಗೆ ಕಾಣಿಸೋದಿಲ್ಲ. ಆದ್ದರಿಂದ ಭಾರತ ದೇಶದಲ್ಲಿ ನಮಗೆ ಗ್ರಹಣ ಅನ್ನೋದು ಗೋಚರಕ್ಕೆ ಬರೋದಿಲ್ಲ. ಈ ಗ್ರಹಣ ಭಾರತದಲ್ಲಿ ಗೋಚರಕ್ಕೆ ಬರೋದಿಲ್ಲ, ಆದ್ದರಿಂದ ಇದರ ಛಾಯೆನೂ ಸಹ ಭಾರತದಲ್ಲಿ ಕಾಣಿಸೋದಿಲ್ಲ. ಆದ್ದರಿಂದ ಗರ್ಭವತಿಯರು ಇದರ ಬಗ್ಗೆ ಯಾವುದೇ ಗಾಬರಿಯನ್ನು ಒಂದು ಪಡಬೇಕಾಗಿಲ್ಲ. ಈ ದಿನ ಯಾವುದೇ ಒಂದು ಗ್ರಹಣದ ನಿಯಮಗಳನ್ನು ಸಹ ಪಾಲಿಸಬೇಕಾಗಿರುವಂಥ ಅವಶ್ಯಕತೆ ಇಲ್ಲ. ನೀವು ನಾರ್ಮಲ್ ಡೇನಲ್ಲಿ ಹೇಗೆ ಇರ್ತೀರಾ, ಈ ದಿನವೂ ಸಹ ನೀವು ಅದೇ ರೀತಿ ಇರ್ಬೋದು ಗರ್ಭಿಣಿ ಸ್ತ್ರೀಯರು. ಇನ್ನು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮೂರು ಗಂಟೆವರೆಗೂ ಇರೋದ್ರಿಂದ ಸಾಧ್ಯವಾದಷ್ಟು ಆ ಸಮಯವನ್ನು ಮನೆ ಒಳಗಡೆನೇ ಇರೋದಕ್ಕೆ ಪ್ರಯತ್ನವನ್ನು ಮಾಡಿ. ಆ ಸಮಯದಲ್ಲಿ ಲಘು ಆಹಾರವನ್ನು ಸೇವಿಸೋದಕ್ಕೆ ಪ್ರಯತ್ನ ಮಾಡಿ. ಇಷ್ಟು ಅನುಸರಿಸಿದ್ರೆ ಸಾಕು, ಬೇರೆ ಯಾವುದೇ ಗಾಬರಿ ಪಡುವಂಥ ಅವಶ್ಯಕತೆ ಇಲ್ಲ. ಕೆಲಸಕ್ಕೆ ಹೋಗುವಂಥ ಗರ್ಭಿಣಿ ಸ್ತ್ರೀಯರು ಆಗಿದ್ರೂ ಸರಿಯೇ, ಗ್ರಹಣದ ಸಮಯದಲ್ಲಿ ನೀವು ಮನೆ ಒಳಗಡೆ ಅಥವಾ ಆಫೀಸ್ ಒಳಗಡೆ ಇರೋ ರೀತಿಯೇ ನೀವು ಒಂದು ಪ್ರಯತ್ನವನ್ನು ಮಾಡಿದ್ರೆ ತುಂಬಾ ಉತ್ತಮ. ಗ್ರಹಣ ಗೋಚರಕ್ಕೆ ಇಲ್ಲದೇ ಇದ್ದರೂ ಯಾಕೆ ಈ ಒಂದು ನಿಯಮಗಳನ್ನು ಪಾಲನೆ ಮಾಡಬೇಕು ಅಂತ ಕೇಳ್ಬೋದು. ಗರ್ಭಿಣಿ ಸ್ತ್ರೀಯರು ತುಂಬ ಸೆನ್ಸಿಟಿವ್ ಆಗಿರ್ತಾರೆ. ಆದ್ದರಿಂದ ಎಷ್ಟೇ ಎಚ್ಚರಿಕೆಯಿಂದ ಇದ್ದರೂ ಸಹ ತುಂಬಾ ಕಡಿಮೆ. ಈ ಚಿಕ್ಕ ಒಂದು ಎಚ್ಚರಿಕೆಯನ್ನು ಪಾಲಿಸಿದ್ದೆ ಆದರೆ ಗರ್ಭಿಣಿ ಸ್ತ್ರೀಯರಿಗೂ ಮಗುಗೂ ತುಂಬಾ ಒಳ್ಳೆಯದು. ಸೊ ಫ್ರೆಂಡ್ಸ್, ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.